ಕುಮಾರಸ್ವಾಮಿ ಅಪ್ಪರು ಏನ್ ಹೇಳ್ತಾರೆ ಅಂದ್ರೆ, ನೀನು ಅದಕ್ಕೆ ಹೇಳ್ತಾರೆ, ನೀನು ಏನ್ ಮಾಗು, ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನ ಮಾಡು, ಒಳ್ಳೆ ಚಿಂತನೆ ಮಾಡು ಸಮಾಜದ ಬಗ್ಗೆ, ಆದ್ರೆ ಕೆಟ್ಟದನ್ನ ಮಾಡಬೇಡ. ಯಾಕೆ ಕೆಟ್ಟದನ್ನು ಮಾಡಬೇಡ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಅದು ಆಧ್ಯಾತ್ಮಿಕ ಚಿಂತನೆಯಿಂದ ನೀ ಕೆಟ್ಟದ್ದು ಮಾಡಬೇಡ. ಮತ್ತೇನು ಹೇಳ್ತಾರೆ ಅವರು ಅಂದ್ರೆ, ಇನ್ನೊಬ್ಬರಿಗೆ ಬೆಲ್ಲ ಕೊಡುವಂತ ಶಕ್ತಿ ನಿನ್ನಲ್ಲಿ ಇದೆ, ಬೆಲ್ಲ ಹಂಚುವಂತ ಶಕ್ತಿ ನಿಮ್ಮಲ್ಲಿ ಇದೆ. ಒಂದು ವೇಳೆ ಬೆಲ್ಲದಂತ ಶಕ್ತಿ ಬೇರೆ ಕೊಡದೆ ಹೋದರೆ, ಅಟ್ಲೀಸ್ಟ್ ನೀ ಬೆಲ್ಲ ಕೊಡುವಂತ ಶಕ್ತಿ ಇಲ್ಲ, ಆದ್ರೂ ಕೂಡ ನೀ ಏನ್ ಮಾಡು, ಜೀವನದಲ್ಲಿ ದಿನನಿತ್ಯ ಬೆಲ್ಲದಂತ ಕನಿಷ್ಠ ಮಾತನ್ನು ನಾಡು ಅಂತ, ಎಷ್ಟು ಬೆಲ್ಲದಂತ ಮಾತಾಡು. ಯಾಕಂದ್ರೆ ಇನ್ನೊಂದ್ ಕಡೆ ಶರಣರು ಹೇಳ್ತಾರೆ, ಅಯ್ಯೋ ಎಂದರೆ ಸ್ವರ್ಗ, ಎಲ್ಲೋ ಅಂದರೆ ನರ್ಕ. ನಾವು ಏನ್ ಹೇಳ್ತೇವೆ ಅಂದ್ರೆ, ಅವರ ಮಾತು ಅವರ ವ್ಯಕ್ತಿತ್ವವನ್ನ ತಿಳಿಸುತ್ತದೆ, ಅವರ ಮಾತು ಅವರ ಮನೆಯ ಸಂಸ್ಕೃತಿಯನ್ನ ತಿಳಿಸುತ್ತದೆ. ಅದಕ್ಕಾಗಿ ಮಕ್ಕಳಿಗೆ ನಾವು ಉತ್ತಮವಾದಂಥ ಸಂಸ್ಕಾರವನ್ನ ಕೊಟ್ಟಾಗ ಅವರ ನುಡಿಗಳು ಬಂದ ಮೇಲೆ ಅವರ ಮನೆಯ ತನದ ಇತಿಹಾಸವನ್ನು ಎತ್ತಿ ತೋರಿಸುತ್ತದೆ. ಇವತ್ತಿನ ದಿನಮಾನಗಳಲ್ಲಿ ಏನಾಗ್ತದೆ ಅಂದ್ರೆ, ಮನೆಗೆ ಬಂದವರಿಗೆ ಮಕ್ಕಳಿಗೆ ಸಂಸ್ಕಾರನ ಕೊಡ್ತಾ ಇಲ್ಲ ನಾವು. ಮನೆಗೆ ಬಂದಾಗ ನಾವು ಮಕ್ಕಳಿಗೆ ಶ್ರೀಮಂತನಾಗಿ ಮಾಡುವಂತ ಶಿಕ್ಷಣ ವ್ಯವಸ್ಥೆ ಕೊಡ್ತಿದ್ದೇವೆ ವಿನಃ ಶ್ರೀಮಂತಿಕೆ ಹೃದಯದ ಸಂಸ್ಕಾರದ ಶಿಕ್ಷಣವನ್ನ ನಾವು ಇವತ್ತೇನ್ ಮಾಡ್ತಿದ್ದೇವೆ, ಮರಿತಾ ಇದ್ದೇವೆ ಅಂತ ಕಾಲ ಬರ್ತಾ ಇದೆ. ಇದು ನಾವು ಅರ್ಥವನ್ನ ಮಾಡ್ಕೋಬೇಕಾಗಿದೆ, ಆ- ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಇದು ಎಲ್ಲಿ ಸಿಗ್ತದೆ ಅಂದ್ರೆ, ಎಲ್ಲಿ ಕಿರಾಣಿ ದುಕಾನದಲ್ಲಿ ಸಿಗೋದಿಲ್ಲ. ಎಲ್ಲಿ ಸಿಗ್ತದೆ ಅಂದ್ರೆ, ಇಂಥ ಅಪ್ಪವರ ಒಂದು ಸತ್ಸಂಗದಲ್ಲಿ ಕೂಡ ನಾವು ಭಾಗವಹಿಸಿದಾಗ ಭಾಗವಹಿಸಿದಾಗ ನಮಗೆ ಏನಾಗ್ತದೆ, ಶ್ರೀಮಂತಿಕೆ ಜ್ಞಾನವನ್ನು ಇಲ್ಲಿ ದೊರೀತದೆ. ಹಾಗಾಗಿ ಇವತ್ತು ಯಾ- ಅನೇಕ ಮನೆಗೆ ಹೋಗಿ ನೋಡ್ರಿ, ನೀವು. ಮನೆಗೆ ಹೋದಾಗ ಗೊತ್ತಾಗ್ತದೆ ಏನಂತಂದ್ರೆ, ನಿಮ್ಮ ತಂದೆಯವರು ಇಲ್ಲಿದ್ದಾರೆ, ನಿಮ್ಮ ತಾಯಿಯವರು ಇದ್ದಾರೆ ಇಲ್ಲ ಅಂತ ಹೇಳಿ ನಾವು ಹೋಗಿ ಕೇಳಿದಾಗ, ಕೆಲವು ಹುಡುಗರನ್ನು ನಾವು ವಿಚಾರ ಮಾಡಿದಾಗ ಕೇಳ್ತಾರೆ, ನಮ್ಮ ಅಪ್ಪ ಇಲ್ಲ, ನಮ್ಮ ಡ್ಯಾಡಿ ಇಲ್ಲ ಅಂತ ತಟ್ಟಿ ಮುಚ್ಕೊಂಡ್ ಬಿಡ್ತಾರೆ. ನಾವು ಆವಾಗ ತಿಳ್ಕೊತೇವೆ ಇದು ಸಂಸ್ಕಾರ ಬರೋರಿಲ್ಲ ಅಂತ. ನಾನು ಒಂದು ಉದಾಹರಣೆ ಹೇಳ್ಬಾರ್ದು, ಅದು ನಾನು ಗೌರ್ಮೆಂಟ್ ಕಾಲೇಜಿನ ಪ್ರಿನ್ಸಿಪಲ್ ಆಗಿ ಹೇಳ್ತೇನೆ, ನೇರವಾಗಿ ಹೇಳೋದು ತಪ್ಪೇನಿಲ್ಲ. ನಾನು ಅವರನ್ನಲ್ಲಿದ್ದಾಗ ನಾನು ಕೆಲವು ಸಂದರ್ಭದಲ್ಲಿ ನಾನು ಸನ್ಪುರ್ ಕಾಲೇಜ್ ಫೋನ್ ಮಾಡ್ತೇನೆ. ಸನ್ಪುರ್ ಫೋನ್ ಮಾಡಿದಾಗ ಯಾವುದೋ ಕೆಲಸ ಇರ್ತಾವ ಕಾಲೇಜ್ದು. ಸನ್ಪುರ್ನಲ್ಲಿ ಫೋನ್ ಮಾಡಿದಾಗ ಕೆಲವು ಮಕ್ಕಳ ಜೊತೆ ನಾನು ಮಾತಾಡಿದಾಗ ಅಲ್ಲಿನ ಮಕ್ಕಳು ಏನು ಹೇಳ್ತಾರೆ ಅಂಬೋದು ನೇರವಾಗಿ ಹೇಳ್ತೇನೆ, ಅಪ್ಪವ್ರ ಕೊಡುಗೆ ಏನಿದೆ ಅಂತ. ಅವಾಗ ಆ ಮಕ್ಕಳು, ಎಲ್ಲ ಮಕ್ಕಳು, ಆ ಮಕ್ಕಳು ಈ ಮಕ್ಕಳು ಅಂತಿಲ್ಲ, ಆ ಕಾಲೇಜ್ಗೆ ಹೋದಾಗ ಒಮ್ಮ ಶರಣು ಶರಣಾರ್ಥಿ ಅಂತಾರೆ. ನಾವು ಹೋದ ಅಂತ ಅತಿಥಿಯವರೆಲ್ಲ ಬಹಳ ಆನಂದ ಪಡ್ತೀವಿ, ಆನಂದ ಪಡ್ತೀವಿ. ಇದು ಸಂಸ್ಕಾರ. ಆದ್ರೆ ಇವತ್ತು ನಮ್ಮ ಕಾಲೇಜ್ ಬಂದಾಗ ಆ ಮಕ್ಕಳು ಯಾರ ಅತಿಥಿಯವರು ಬಂದು ಸುಮ್ಮನೆ ನಿಂತ್ಬಿಡ್ತಾರೆ.
ಅದಕ್ಕೆ ನಾನು ಎಷ್ಟೋ ಸರಿ ಅನುಭವದ ಮಂಟಪದ ನಮ್ಮ ಕಾಲೇಜಿನ ಅಪ್ಪರು ಕೊಟ್ಟಂತ ಸಂಸ್ಕಾರದ ಕಡೆ ಅನೇಕ ನಮ್ಮ ಕಾಲೇಜಿನ ಮಕ್ಕಳಿಗೆ ನಾನು ಅದೇ ತಿಳಿಸಿದ್ದೇನೆ. ಏನಂತ, ಯಾರೋ ಬಂದರೆ ಹೋಗಿ ನೋಡ್ರಿ, ಸತ್ಪುರಕ್ಕೆ ಅಪ್ಪರ್ ಕಾಲೇಜ್ ಇದೆ, ಅಲ್ಲಿ ಹೆಂಗ ಅವರು ಶಾಣು ಶಾಣು ಅಂತ ಹೇಳ್ತಾರೋ ಹಾಗೆ ನೀವೇನ್ ಮಾಡ್ಬೇಕು ಅಂದ್ರೆ ಯಾರೇ ಅತಿಥಿಗಳು ಬರಲಿ ಅವ್ರಿಗೆ ಎದ್ದು ನಿಂತು ಗೌರವಿಸ್ಬೇಕು, ಪ್ರೀತಿಸಬೇಕು. ಅವಾಗ ನೀವು ಶಾಣು ಶಾಣತೆ ಹೇಳೋದು ಕೂಡ ಎಷ್ಟು ಎರಡು ಕೈ ಜೋಡಿಸಿ ಮಾತನಾಡಿದ್ರು ಪರವಾಗಿಲ್ಲ, ಆದ್ರೆ ಎರಡು ಕೈ ಜೋಡಿಸಿದಾಗ ಅವಾಗ ಗೊತ್ತಾಗ್ತದೆ ನಮ್ಮ ಕಾಲೇಜಿನ ಸಂಸ್ಕೃತಿ ಏನು ಅಂತ ಹೇಳಿ ತೋರಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದೇ ತರ ಇವತ್ತು ನಮ್ಮ ಕಾಲೇಜ್ ಬಂದಾಗ ಅನೇಕ ಮಕ್ಕಳು, ನಾನು ಹೇಳೋ ಸರಿ ಅನ್ಸಲ್ಲ, ಅನೇಕ ಮಕ್ಕಳು ಇವತ್ತು ನಮ್ಮ ಕಾಲೇಜ್ ಬಂದಾಗ ಯಾರೇ ಹೊರಗಿನವ್ರು ಬರ್ಲಿ ಎದ್ದು ನಿಂತು ಬಿಟ್ಟು ನಮಸ್ಕಾರ ಮಾಡ್ತಾರೆ. ಮೊನ್ನೆ ಪ್ರಭು ಚೌಹಾಣ್ ಅವ್ರು ಬಂದಾಗ ಅಂದ್ರೆ ನಾವು ಹೇಳ್ತಾ ತಾತ್ಪರ್ಯ, ನಾವು ಹೇಗೆ ನಮ್ಗೆ ಮನಸ್ಸನ್ನು ಸುತ್ತಬೇಕು ಅಂತ ಬಹಳ ಜನ ಹೇಳ್ತಾರೆ ಪ್ರವಚನ ಹೇಳೋದ್ರಿಂದ ಅಂತ. ಪ್ರವಚನ ಹೇಳೋದ್ರಿಂದಲೇ ನಾವೆಲ್ಲ ಸುದ್ದ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಸಾಬೂನು ದಿನನಿತ್ಯ ನಾವು ಸ್ನಾನ ಮಾಡ್ಬೋದು, ಸಾಬೂನು ಹಚ್ಚಿ ಯಾವುದೋ ಲಕ್ಸೋ ಯಾವುದೋ ಇದು, ಆದ್ರೆ ನಾವು ದೇಹವನ್ನು ಬಾಹಿರದ ಬಹಿರಂಗವನ್ನು ಶುದ್ಧಗೊಳಿಸ್ಬೋದು. ಆದ್ರೆ ಅಂತರಂಗದ ಶುದ್ಧ ಆಗ್ಬೇಕಾದ್ರೆ ಶ್ರಾವಣ ಮಾಸದಲ್ಲಿ ನಡೀತಿರುವಂತಹ ಸತ್ಸಂಗದ ಕಾರ್ಯಕ್ರಮದಲ್ಲಿ, ಆಧ್ಯಾತ್ಮಿಕ ಚಿಂತನದಲ್ಲಿ, ಇಂಥ ಅಪ್ಪರ ಒಂದು ಆಶೀರ್ವಾದದ ನುಡಿಗಳಲ್ಲಿ ಮಾತ್ರ ನಮ್ಮ ಮನಸ್ಸನ್ನ ಪರಿವರ್ತನೆ ಆಗ್ತದೆ, ಪರಿವರ್ತನೆ ಆಗ್ತದೆ, ಇಲ್ಲ ಪರಿವರ್ತನೆ ಆಗ್ತಾ ಸಾಧ್ಯ ಇಲ್ಲ. ನಮ್ಮ ಮನಸ್ಸು ಪರಿವರ್ತನೆ ಆಯ್ತಂದ್ರೆ ನಮ್ಮ ಮಕ್ಕಳು ಶುದ್ಧ ಆಗ್ತಾರೆ. ನಮ್ಮ ಮಕ್ಕಳು ಶುದ್ಧ ಆದಾಗ ಸಮಾಜ ಶುದ್ಧ ಆಗ್ತದೆ. ಸಮಾಜ ಶುದ್ಧ ಆದಾಗ ಮಾತ್ರ ದೇಶ ಶುದ್ಧ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ವಿನಾ ಇಲ್ಲಿವರೆಗೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇಂಥ ಅಪ್ಪೋರು ಅಂದ್ರೆ ಹೇಗೆ ಅಂದ್ರೆ ಅಪ್ಪೋರು ಪ್ರವಚನ ಹೇಳ್ತಾರೆ, ಅಪ್ಪೋರು ಸೂರ್ಯ ಇದ್ದಂಗ, ಸೂರ್ಯನ ಮುಂದೆ ನಾವು ಎಲ್ಲ ಬಲ್ಬ್ ಇದ್ದಂಗ. ಹಾಗಾಗಿ ಆದ್ರೂ ಕೂಡ ಅವರು ನಿರಂತರವಾಗಿ ಅವರ ಮಾತೃ ಹೃದಯ, ನಾ ಅದಕ್ಕೆ ಹೇಳ್ತೇನೆ, ಅಪ್ಪರು ಹೇಗಿದ್ದಾರೆ ಎಂಬುದು ಹೇಳ್ತೇನೆ. ಮಾತೃ ಹೃದಯ, ಮಾತೃ ಹೃದಯ ಅಂದಾಗ ಆ ಆಕಳು ಮತ್ತು ಕರು ಇದ್ದಂಗ ಅವರು. ಅವ್ರ ಸಂಸ್ಕಾರ, ಈ ಮಠದ ಸಂಸ್ಕಾರ ಹೆಂಗಿದೆ ಬಾಲ್ಕಿದು, ಇಡೀ ಬೀದರ್ ಜಿಲ್ಲೆಯಲ್ಲಿ ನಾನು ನೇರವಾಗಿ ಹೇಳೋದು ತಪ್ಪೇನಿಲ್ಲ, ಇಡೀ ಬೀದರ್ ಜಿಲ್ಲೆಯಲ್ಲ ಕರ್ನಾಟಕದ ಉತ್ತರ ಭಾಗದಲ್ಲಿ ಅಪ್ ಟು ಧಾರವಾಡದಿಂದ ಬೀದರ್ವರೆಗೆ ಬಂದಾಗ ಅದು ಸಜ್ಜನ ಸಂಸ್ಕೃತಿ ಆದ ಅತಿಥಿ ದೇವೋ ಭವದ ಮಠ ಯಾವ್ದದ ಅಂದ್ರೆ ಅದು ಏಕೈಕ ಬಾಲ್ಕಿ ಮಠ ಇದೆ, ಬಾಲ್ಕಿ ಮಠ. ಇದು ಇದು ಸಂಸ್ಕಾರದ ಮಠ. ನಾನು ಬೆಂಗಳೂರಲ್ಲಿ ಹದಿನಾಲ್ಕು ವರ್ಷ ನಾನು ಲೆಕ್ಚರ್ ಕೆಲಸ ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು ಇನ್ನೂ ಬಹಳ ಚಿಕ್ಕ ಹುಡುಗ, ನಾನು ಇಪ್ಪತ್ತೈದು ವರ್ಷಕ್ಕೆ ನಾನು ಜಾಬ್ ಆಯ್ತು. ಆವಾಗ ಹೋದಾಗ ಇಡೀ ಊರು ಜನ ಬಾಲ್ಯದಲ್ಲಿರೋ ಎಲ್ಲರೂ ಹಣೆ ಮೇಲೆ ವಿಭೂತಿ ಇರ್ತಿತ್ತು, ಎಲ್ಲರೂ ಹಣೆ ಮೇಲೆ ವಿಭೂತಿ. ನಾನು ಈ ಊರು ಜನ ಎಲ್ಲ ವಿಭೂತಿ, ಇದೇನು ಚಮತ್ಕಾರ ನನ್ನಲ್ಲಿ ಒಂದು ಪ್ರಶ್ನೆ ಹಾಕೊಂಡು ಬಂತು. ಆಗ ಹಿರಿಯರು ಕೇಳಿದಾಗ ನಮ್ಮಲ್ಲಿ ಹಿರಿಯರು ಎರಡು ಮಠಗಳಿವೆ, ಒಂದು ಪೆದ್ದಿ ಮಠ ಇದೆ, ಒಂದು ಹಿರೇಮಠ ಇದೆ. ಆ ಪೆದ್ದಿ ಮಠ ಮತ್ತು ಹಿರೇಮಠ ನಮಗೆ ಏನು ಕಲ್ಸ್ಕೊಡ್ತಾವೆ ಅಂದ್ರೆ ಮಕ್ಕಳಿಂದ ಹಿರಿಯರವರೆಗೆ ಮುಂಜಾನೆ ಹೇಳೋದು, ಎಲ್ಲರೂ ವಿಭೂತಿಯನ್ನು ಹಚ್ಕೊಂಡ್ರೆ, ವಿಭೂತಿ ಹಚ್ಕೊಂಡಾಗ ಮಾತ್ರ ನಿಮ್ಮ ಒಳ್ಳೆ ಕಡೆ ಹೋಗೋ ಸಾಧ್ಯ ಆಗ್ತದೆ, ಅವಾಗ ಕೆಲಸ ಮಾಡ್ರಿ ಅಂತ ಹೇಳ್ಕೊಟ್ರು. ಹಾಗೆ ಹಿರಿಯರು ಹೇಳ್ಕೊಟ್ಟಂತದಿಂದಲೇ ಇವತ್ತು ನಮ್ಮ ಬೆಂಬಲಕಡದಲ್ಲಿ ಎಲ್ಲರೂ ವಿಭೂತಿ ಹಚ್ಕೊಂಡು ನಾವು ಕೆಲಸವನ್ನ ಮಾಡ್ತೇವೆ ಅಂತ ಹೇಳ್ತಾರೆ. ಅದಕ್ಕೆ ನಾ ಹೇಳಂತ ತಾತ್ಪರ್ಯ, ಗುರು ಹಿರಿಯರ ಪರಂಪರೆ ಅದು ಕುಮಾರಸ್ವಾಮಿ ಅವರು ಹಾಕಿಕೊಟ್ಟಂತ ಒಂದು ಪರಂಪರೆ. ಅವ್ರು ನೋಡ್ರಿ, ಮನುಷ್ಯ ಯಾರು ನಾವು ಬಿ ಜನಿಸ್ತೇವೆ, ಎಲ್ಲರೂ ಜನಿಸ್ತಾರೆ. ಒಳ್ಳೆ ಕಾರ್ಯವನ್ನು ಮಾಡಿದಾಗ ಮಹಾತ್ಮರು ಅನ್ಸ್ಕೊಳ್ತಾರೆ, ಕೆಟ್ಟ ಕೆಲಸವನ್ನು ಮಾಡಿದಾಗ ಮಹಾತ್ಮರು ಅನ್ಸ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಜೀವನದಲ್ಲಿ ಜನಿಸಿದ ಮೇಲೆ ಜೀವನದಲ್ಲಿ ಜನಿಸಿದ ಮೇಲೆ ಅದು ಎಷ್ಟು ದಿವಸ ಇರ್ತೇವೆ ಗೊತ್ತಿಲ್ಲ. ಇರುವವರಿಗೆ ಸಮಾಜಕ್ಕಾಗಿ, ಧರ್ಮಕ್ಕಾಗಿ ನಾವು ಏನ್ ಮಾಡ್ಬೇಕು? ನಮ್ಮದೇ ಆದಂತ ಜೀವನವನ್ನ ತ್ಯಾಗ ಮಾಡ್ಬೇಕು. ನನಗಾಗಿ ನಾನು ಬದುಕೋದಲ್ಲ, ಕುಮಾರಸ್ವಾಮಿ ಅಪ್ಪರು ಹೇಳಿದ ಅದಕ್ಕಾಗಿ ನನಗಾಗಿ ನಾನು, ನಿನಗಾಗಿ ನೀನು ಬದುಕಬೇಡ, ಇನ್ನೊಬ್ಬರಿಗಾಗಿ ಬದುಕು, ಅದು ನಿಜವಾದಂತ ನಿನ್ನ ಜೀವನದ ಸಾರ್ಥಕ ಆಗ್ತದ ಅಂತ. ಇದು ಒಂದ್ ಕಡೆ ಆದರೆ, ಮತ್ತೊಂದ್ ಕಡೆ ಇವತ್ತ ನೂಲಿ ಚಂದನವರ ಜಯಂತಿ ಇದೆ. ನೂಲಿ ಚಂದನವರು ಏನಾಗ್ತಾರೆ ಅಂದ್ರೆ ಬಹಳ ಅದ್ಭುತ. ಗುರು ಲಿಂಗ ಜಂಗಮ ಯಾರಾದರೂ ಏನಾಗಬೇಕು? ಕಾಯಕ ಮಾಡ್ಬೇಕು. ಕಾಯಕದಿಂದ ಬಂದಂತ ಹಣ ಮಾತ್ರ ದಾಸೋಹಕ್ಕೆ ಉಪಯೋಗವನ್ನು ಮಾಡ್ಬೇಕು. ಏನ್ ಮಾಡ್ಬೇಕು? ಬಹಳ ಜನ ಇವತ್ತ ಏನಾಗ್ತದೆ ಅಂದ್ರೆ ಬಹಳ ಈ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದು ಹೇಳೋದು ನೇರವಾಗಿ ಹೇಳೋದು ತಪ್ಪಾಗ್ತದೆ. ದಾಸೋಹವನ್ನ ಹೆಂಗ್ ಮಾಡ್ಬೇಕಂದ್ರೆ ಕಾಯಕವನ್ನ ಮಾಡಿ ಶುದ್ಧವಾದ ಕಾಯಕ ಮಾಡ್ಬೇಕು, ನಿಷ್ಠೆವಾದಂತ ಕಾಯಕ ಮಾಡ್ಬೇಕು. ಆ ಕಾಯಕದಲ್ಲೇ ನಾವು ಏನ್ ಮಾಡ್ಬೇಕಂದ್ರೆ ದೇವರನ್ನ ಕಾಣಬೇಕಂತ. ದೇವರನ್ನ ಯಾವಾಗ ಕಾಣ್ಬೇಕಂದ್ರೆ ಆ ಕಾಯಕ ಶುದ್ಧವಾದಂತ ಕಾಯಕದಲ್ಲಿ ಮಾತ್ರ ಕಾಣಬೇಕು. ನಾವು ಈ ದಿನನಿತ್ಯ ಸ್ವಲ್ಪ ಹಣದ ಬಳಸಿದ್ರು ಪರವಾಗಿಲ್ಲ, ಆ ಹಣದಲ್ಲೇ ಬಂದಂತ ಹಣದಲ್ಲೇ ಸ್ವಲ್ಪ ಭಾಗ ಏನ್ ಮಾಡ್ಬೇಕು? ದಾಸೋಹ ಮಾಡ್ಬೇಕು. ದಾಸೋಹ ಮಾಡಿದಾಗ ಮಾತ್ರ ಪರಮಾತ್ಮನಿಗೆ ಹೋಗ್ಬಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದ್ರೆ ಅದು ದಾಸೋಹ ಪೂರ್ಣವಾದಂತ ದಾಸೋಹ ಆಗಲ್ಲ ಅಂತ ಹೇಳಿ ಯಾರು ನೂಲಿ ಚಂದನವ್ರು ಹೇಳ್ತಾರೆ. ಈ ನೂಲಿ ಚಂದ್ರನವ್ರ ಬಗ್ಗೆ ಈಗಾಗಲೇ ಕಾಯಕ ಯೋಗಿ ಕೂಡ ನಾವು ಸಾಮಾನ್ಯವಾಗಿ ಕರಿತೇವೆ. ಗುರು ಆದರೇನು, ಜಂಗಮವಾದರೇನು, ಯಾರಾದರೇನು, ಅವ್ರು ಏನ್ ಮಾಡ್ಬೇಕು? ಕಾಯಕ ಮಾಡ್ಬೇಕು. ಕಾಯಕದಲ್ಲಿ ನಿರಂತರ ಆದರೆ ಎಲ್ಲವನ್ನ ಮರಿಬೇಕು. ಪುಗಟನ್ನ ತಿನ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ಈ ದಾಸೋಹದ ಕಲ್ಪನೆ, ಜಂಗಮದ ಕಲ್ಪನೆ, ಈ- ಇವೆಲ್ಲ ಕಾನ್ಸೆಪ್ಟ್ ಅನ್ನ ಇದು ಹನ್ನೆರಡನೇ ಶತಮಾನದಲ್ಲಿ ಇವೆಲ್ಲ ಘಟನೆಗಳು ಗೊತ್ತಿದೆ. ಯಾಕಂದ್ರೆ ನಾನು ಹೆಚ್ಚಿಗೆ ವಿವರಣೆ ಮಾಡೋದಿಲ್ಲ, ಅಪ್ಪರು ಸಮಯ ನಾನು ತೆಗೆದುಕೊಂಡಂಗ ಆಗ್ತದೆ. ಹಾಗಾಗಿ ನಮ್ಮ ಮೊದಲೇ ಹೇಳಿದ್ರೆ ಸಮುದ್ರ ಮುಂದೆ ಬಾಯಿ ಕೆಲಸ ಮಾಡಿದಂಗ ಆಗ್ತದೆ. ಹಾಗಾಗಿ ಅಪ್ಪರವಾದಂತ, ಯಾಕಂದ್ರೆ ವಚನ ಸಾಹಿತ್ಯ ಅದು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಶರಣ ಸಾಹಿತ್ಯ ಮತ್ತು ವಚನ ಸಾಹಿತ್ಯ ವಿಶೇಷವಾಗಿ ಅದನ್ನ ಅದ್ಭುತವಾಗಿ ಸಂಪೂರ್ಣವಾಗಿ ಅಧ್ಯಯನ ಮಾಡಿದಂತ ಜ್ಞಾನದ ಭಂಡಾರ ಎಲ್ಲಿದೆ ಅಂದ್ರೆ ಭಾಲ್ಕಿ ಮಠದಲ್ಲಿದೆ. ಭಾಲ್ಕಿ ಮಠದಲ್ಲಿ ಆ- ಅಂತ ಮಠದಲ್ಲಿ ನಾವೆಲ್ಲ ಸ್ವಲ್ಪ ಹೊತ್ತು ಹೇಳಿದರೆ ಅದು ಅಪೂರ್ಣವಾಗ್ತದೆ. ಬೇರೆ ವಿಷಯ ನಾವು ಮಾತಾಡ್ಬೋದು, ಆದ್ರೆ ವಚನ ಸಾಹಿತ್ಯ ಶರಣರ ಬಗ್ಗೆ ಅಷ್ಟು ಹೇಳುವಂತ ಶಕ್ತಿ ಅಪ್ಪನ ಮುಂದೆ ನಾವಿಲ್ಲ. ಯಾಕಂದ್ರೆ ಅದು ದೊಡ್ಡ, ಈಗಾಗಲೇ ಹೇಳಿದೆ, ಸೂರ್ಯನ ಮುಂದೆ ಶರಣ ಬಲ್ಬ್ ಹಚ್ಚಿದಂಗ ಆಗ್ತದೆ. ಆದ್ರೂ ಕೂಡ ಅವರ ಹೃದಯ, ಅವರ ವಿಶಾಲವಾದಂತ ಮನೋಭಾವನೆ, ಅವರ ತಾಯ್ತನದ ಕಳಕಳಿ, ಇದು ವಿಶೇಷವಾಗಿ. ಅದಕ್ಕೆ ಗುರು ಮತ್ತು ಶಿಷ್ಯರ ಪರಂಪರೆ ಹೆಂಗಿರ್ತದೆ ಅಂದ್ರೆ ತಂದೆ ಮತ್ತು ಮಕ್ಕಳ ಸಮಾನವಾಗಿರ್ತದೆ. ಅವರು ತನ್ನ ಮಕ್ಕಳ ಖುಷಿಯಲ್ಲಿ ಆ ಖುಷಿಯನ್ನು ಕಂಡುಕೊಳ್ಳೋರು ಮಠಾಧೀಶರು ಯಾರಂದ್ರೆ ಅಪ್ಪರು ಇದ್ದಾರೆ, ಬಸವಲಿಂಗ ಪಟ್ಟದೇವರು ಅಪ್ಪರು. ನಾನು ಈಗ ನೋಡಿಲ್ಲ, ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೇನೆ. ಮೂವತ್ತು ವರ್ಷದಿಂದ ಇಡೀ ಬೀದರ್ ಜಿಲ್ಲೆ ಬೀದರ್ ಜಿಲ್ಲೆ ಲಕ್ಷಗಟ್ಟಲೆ ಭಕ್ತರು ಅವರಿದ್ದಾರೆ. ಅದಕ್ಕೆ ಕಾರಣ ಯಾರು ಅಂದ್ರೆ ಅವರ ತ್ಯಾಗ, ಅವರ ಪ್ರೀತಿ, ಅವರ ಏನು ಸರಳತೆ ಇದೆಯಲ್ಲ, ಅದೆಲ್ಲರನ್ನ ಹೃದಯವನ್ನ ಗೆದ್ದಿದ್ದಾರೆ ಅಪ್ಪರು.
ಅದಕ್ಕಾಗಿ ಇಷ್ಟೆಲ್ಲರೂ ನಾವೆಲ್ಲರೂ ಸೇರಿದ್ದೇವೆ ಇವತ್ತು. ಈಗ ಬೇರೆ ಕಡೆ ಬಾ ಅಂದ್ರೆ ನಾವು ಬೇಗ ಹೋಗಲ್ಲ. ಅದಕ್ಕೆ ಕಾರಣ ಯಾರು ಅಂದ್ರೆ ಅವರ ಪ್ರೀತಿ ನಮಗೆ ಎಳ್ಸ್ಕೊಂಡು ತಂದು ಬಿಡ್ತದೆ ಇಲ್ಲಿವರೆಗೆ. ಹೀಗಾಗಿ ಇಂಥ ನೂಲಿ ಚೆನ್ನಯ್ಯ ಮತ್ತು ಕುಮಾರಸ್ವಾಮಿಯ ಒಂದು ಸಂದರ್ಭದಲ್ಲಿ ಈಗಾಗಲೇ ಅಪ್ಪರ ಸಮಯ ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ಮತ್ತೊಂದು ದಿವಸ ಮತ್ತೆ ಶ್ರಾವಣ ಮಾಸದ ನಂತರ ಮತ್ತೆ ಬರುವಂಥ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ವಿಶೇಷವಾಗಿ ಕೆಲವು ವಚನಗಳನ್ನು ತೆಗೆದುಕೊಂಡು ಮಾತಾಡ್ತೇನೆ. ಹಾಗಾಗಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಈಗಾಗಲೇ ವೇದಿಕೆ ಮೇಲೆ ಆಸನರಾಗಿರುವಂಥ ನಮ್ಮ ಜಾಧವ್ ಸರ್ ಅವರು, ಆಮೇಲೆ ನಮ್ಮ ಆತ್ಮೀಯ ಮಿತ್ರರು ಪ್ರಿನ್ಸಿಪಾಲ್ರು ರಾಜೋಳಿ ಸರ್ ಅವರು, ಸಂಯುಕ್ತ ಕರ್ನಾಟಕ ಪತ್ರಿಕೆಯ ವರದಿಗಾರರು, ಆತ್ಮೀಯ ಸರಳವಾದಂಥ ವ್ಯಕ್ತಿತ್ವ ಅಂತ ಆತ್ಮೀಯರ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಹಾಗಾಗಿ ತಾಯಿತರಿಗೂ ಮತ್ತು ಅಷ್ಟೂರೇ ಕುಟುಂಬದವರಿಗೆ ನೋಡ್ರಿ ಅವ್ರ ಭಕ್ತಿ. ಅದಕ್ಕೆ ಹೇಳ್ತೇನೆ, ಹಣದಿಂದ ಅವರು ನಾವೆಲ್ಲ ಪತ್ರಿಕೆಯಲ್ಲಿ ಅಲ್ಲಿ ಇಲ್ಲಿ ಕೇಳಿದ್ದೀವಿ, ಅವರು ಅಷ್ಟೂರೇ ಫ್ಯಾಮಿಲಿ ನಾವು ಖಾಲಿ ಅವರು ಹಣದಿಂದ ಶ್ರೀಮಂತಿಕೆ ಆಗಿದ್ದಾರೆ ಅಂತ ನಾವು ಕೇಳಿದ್ದೇವೆ. ಆದ್ರೆ ಅವರು ಇವತ್ತು ನಮ್ಗೆ ಏನ್ ತಿಳಿಸ್ಕೊಡ್ತಾರೆ ಅಂದ್ರೆ, ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಹಣದಿಂದ ಶ್ರೀಮಂತರಿಕೆ ಆದ್ರೂ ಕೂಡ ಇವತ್ತಿನ ಆಧ್ಯಾತ್ಮಿಕದಲ್ಲಿ ಕೂಡ ಅವರು ಶ್ರೀಮಂತರಿಕೆ ಆಗಿದ್ದಾರೆ ಅಂತ ಹೇಳಿ ತೋರಿಸ್ಕೊಡ್ತಾರೆ. ಇದು ವಿಶೇಷವಾಗಿ ಅವ್ರ ಕುಟುಂಬ ನಾವು ಧನ್ಯವಾದ ಹೇಳ್ಬೇಕಾಗ್ತದೆ ಕುಟುಂಬ. ಅದಕ್ಕಾಗಿ ಅದಕ್ಕೆ ಹೇಳ್ತೇನೆ, ಕುಟುಂಬ ಕೇವಲ ಹಣದಿಂದ ಶ್ರೀಮಂತ ಆಗೋದಿಲ್ಲ. ಅಲ್ಲಿ ಆ ಕುಟುಂಬದಲ್ಲಿ ಜ್ಞಾನ ಇರಬೇಕು. ಎಂತ ಜ್ಞಾನ ಇರಬೇಕು? ಆಧ್ಯಾತ್ಮಿಕ ಜ್ಞಾನ ಕೂಡ ಬಹಳ ಮಹತ್ವದ. ಇವಾಗ ಡಾಕ್ಟರ್ ಆಗಿ ಇಂಜಿನಿಯರ್ ಆಗಿ ಅನೇಕ ಕೊಲೆ ಮಾಡ್ತಾ ಇದ್ದಾರೆ, ಅದಕ್ಕೆ ಜ್ಞಾನ ಅನ್ಸೋದಿಲ್ಲ. ಆ ಜ್ಞಾನದ ಜೊತೆಗೆ ಆಧ್ಯಾತ್ಮಿಕ ಜ್ಞಾನ, ಮಾನವೀಯ ಮೌಲ್ಯದ ಜ್ಞಾನ ಇದ್ದಾಗ ಮಾತ್ರ ಪರಿಪೂರ್ಣವಾದಂತಹ ಜ್ಞಾನ ಆಗ್ತದೆ. ಹಾಗಾಗಿ ಇಂಥ ಒಂದು ಅಷ್ಟೂರ ಫ್ಯಾಮಿಲಿಯವರು ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಅಪ್ಪರ ಒಂದು ಸವಿ ನೆನಪಿಗಾಗಿ ತೊಟ್ಟಲ ಕಾರ್ಯಕ್ರಮ ಮತ್ತು ಪ್ರಾರ್ಥನೆ ಮತ್ತು ಅವ್ರ ಬಗ್ಗೆ ವಿಶೇಷವಾಗಿ ಆ, ಉಪನ್ಯಾಸ ಕಾರ್ಯಕ್ರಮ ಮಾಡುತ್ತಿರುವುದು ಬಹಳ ನಮ್ಮೆಲ್ಲರಿಗೂ ಆದರ್ಶ ಮತ್ತು ಹೆಮ್ಮೆ ಮತ್ತು ಖುಷಿ ಅನಿಸ್ತದೆ. ಹೀಗೆ ನಿಮ್ಮ ಈ ಕಾರ್ಯಕ್ರಮವನ್ನ ಮುಂದುವರ್ಸ್ಕೊಂಡು ಹೋಗ್ಲಿ. ಯಾಕಂದ್ರೆ ಆ ಅಪ್ಪರ ಕಾರ್ಯಕ್ರಮ ಮಾಡಿದಾಗ ಇಡೀ ನಿಮ್ಮ ಮ- ಒಂದು ತಿಂಗಳ ಕಾಲ ಅಟ್ಲೀಸ್ಟ್ ಆ ಮಕ್ಕಳು ನೋಡಿ ಕಲಿತಾರೆ. ಏನ್ ನೋಡಿ ಕಲಿತಾರೆ ಅಂದ್ರೆ, ನಮ್ಮ ಅಪ್ಪ ಹೀಗೆ ಮಾಡ್ದ, ನಮ್ಮ ಅಜ್ಜಿ ಹೀಗೆ ಮಾಡಿದ್ರು, ನಮ್ಮ ಕುಟುಂಬದಲ್ಲಿ ಹಿಂಗ್ ಮಾಡಿದ್ರು, ನಾವು ಕೂಡ ಹೀಗೆ ಮಾಡ್ಬೇಕು, ನಾವು ಕೂಡ ಸ್ವಾಮಿಗಳಿಗೆ ಗೌರವಿಸಬೇಕು, ಅವ್ರ ವಿಚಾರನ ಕೇಳಬೇಕು, ಆದರ್ಶ ವಿಚಾರಗಳನ್ನ ಹೇಳ್ಕೋಬೇಕು, ಮಾನವೀಯ ಮೌಲ್ಯನ ತಿಳ್ಕೋಬೇಕು, ನೈತಿಕ ಶಿಕ್ಷಣವನ್ನ ಕಲಿಬೇಕು ಅಂತ ಹೇಳಿ ನಿ- ಕೇವಲ ನಿಮ್ ಕುಟುಂಬ ಅಲ್ಲ, ಇಡೀ ನಿಮ್ ಕಾಲೋನಿ ಕೂಡ ಸುದ್ದಾಗ್ತದೆ. ಆ ನಿಟ್ಟಿನಲ್ಲಿ ಬಹಳ ಸಂತೋಷ ಆಗ್ತದೆ. ಈ ನಿಟ್ಟಿನಲ್ಲಿ ಅಷ್ಟೂರೇ ಫ್ಯಾಮಿಲಿಯವರಿಗೂ ಮತ್ತು ಇಲ್ಲಿ ಸೇರಿದಂತ ಎಲ್ಲ ಎಲ್ಲ ಅದು ವಿಶೇಷವಾಗಿ ನೋಡ್ರಿ, ಅವರು ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಅಷ್ಟೂರಿ ಅವರು, ನಮ್ಮ ಅಮಿತ ಅಷ್ಟೂರಿ ಅವರು, ನಮ್ಮ ಮಗನೂ ಕೂಡ ಡಾಕ್ಟರ್ ಮಾಡಿದ್ದೇನೆ. ಆದ್ರೂ ಕೂಡ ಅಪ್ಪರ ಸೇವೆ ಅದ್ಭುತವಾಗಿದೆ. ನಮ್ಮ ಹುಡುಗ ಎಂ ಬಿ ಬಿ ಎಸ್ ಡಾಕ್ಟರ್ಗೆ ಎಂ ಡಿ ಕೋಚಿಂಗ್ ಹೋಗ್ತಾ ಇದ್ದಾನೆ. ಆ ಎರಡು ವರ್ಷ ನಾ ಹೇಳಿಲ್ಲ, ಅಪ್ಪರು ಅಂದ್ರೆ ಅದು ಪರ್ಸ್ಪಟ್ಟಲ್ ಇದ್ದಂಗಿದೆ. ಅಪ್ಪರ ಬಗ್ಗೆ ನಾನು ನೇರವಾಗಿ ಹೇಳೋದು, ಅವರು ಅಪ್ಪರು ಆಶೀರ್ವಾದದಿಂದಲೇ ನಮ್ಮ ಮಗನಿಗೆ ಎರಡು ತಿಂಗಳು ಫ್ರೀ ಕೊಟ್ಟಿದ್ದಾರೆ. ಎರಡು ತಿಂಗಳು ಹೋಗ್ಲಾ ಬರ್ಲಾ ಬೀದರ್ಕ ಆ ಮಗು ರ್ಯಾಂಕ್ ಬರ್ಲಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಎಸ್ ಎಲ್ ಸಿಯಲ್ಲಿ ನಮ್ಮ ಮಗ ಎಂಟನೇ ರ್ಯಾಂಕ್ ಬಂದ. ಅದಕ್ಕೆ ಕಾರಣ ಇವತ್ತು ಮಠ ಇದೆ.
ಹೀಗೆ ಅದ್ಭುತವಾದಂತಹ ಸೇವೆ ಇದೆ ಅವರು. ಒಬ್ಬರೊಬ್ಬರು ನಮ್ಮ ಚರಿತ್ರೆ ಹೋದಾಗ ಅದ್ಭುತವಾದಂತಹ ಇದೆ. ಹಾಗಾಗಿ ನಮ್ಮ ಮಗ ಇವತ್ತು ಡಾಕ್ಟರ್ ಇದ್ರು ಕೂಡ ಅವ ನಿನ್ನ ನಿನ್ನೆ ನಾನು ಫೇಸ್ಬುಕ್ ಅಲ್ಲಿ ಬಿಟ್ಟಿದ್ದಾಗೆ ಇನ್ನೂ ಕೂಡ ಭಜನೆ ಮಾಡ್ತಾನೆ, ಆಧ್ಯಾತ್ಮಿಕ ಚಿಂತನೆ ಕೂಡ ಮಾಡ್ತಾನೆ. ನಾವು ತಲೆಗೆ ನಾನು ಡಾಕ್ಟರ್ ಓದಿದ್ದೇನೆ, ಎಂ ಬಿ ಬಿ ಎಸ್ ಓದಿದ್ದೇನೆ, ಅಂಗಡಿಗೆ ಹೋಗ್ತಿದ್ದೇನೆ ಎಂಬ ಭಾವನೆನೇ ಅವನ ಹತ್ರ ಬರಲ್ಲ. ಅವೆಲ್ಲ ನಾವು ನನ್ನ ಮಗನ ನೋಡಿದಾಗ, ಇವತ್ತು ನಮ್ಮ ಅಮಿತ್ ಅಷ್ಟೇ ಸಾಹೇಬ್ ನೋಡಿದಾಗ ನಂಗೆ ಅದೇ ಅನಿಸ್ತು, ನಾನು ವೈದ್ಯನಾಗಿದ್ದೇನೆ ಅಂದ್ರೆ ಅವ ಭಾವನೆ ಇಲ್ಲ, ನಾನೊಬ್ಬ ಸಾಮಾನ್ಯ ಶರಣನಾಗಿದ್ದೇನೆ ಎಂಬ ಭಾವನೆ ಎಲ್ಲ ಅವರಲ್ಲಿ ನೋಡ್ತೀವಲ್ಲ, ಅದು ಅತ್ಯಂತ ಶ್ರೇಷ್ಠವಾದ. ಅದಕ್ಕೆ ಕಾರಣ ಯಾರು ಅಂದ್ರೆ ಈ ಮಠದ ಒಂದು ಪರಂಪರೆ, ಅವರ ಕುಟುಂಬದ ಒಂದು ಪರಂಪರೆಯಿಂದಲೇ ಅವರ ಸಂಸ್ಕಾರ, ಅವರ ಸಂಸ್ಕೃತಿಯನ್ನು ಬೆಳೀತಾ ಇರ್ತದೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಇಡೀ ತಮ್ಮೆಲ್ಲ, ಅದು ವಿಶೇಷವಾಗಿ ಇವತ್ತು ನಾನು ಹೇಳ್ಬೇಕಾಗ್ತದೆ ಒಂದು ಎರಡು ಮಾತಿನಲ್ಲಿ. ಯಾಕಂದ್ರೆ ಇವತ್ತು ರಾಖಿ ಪೂರ್ಣಿಮಾ ಇದೆ. ರಾಖಿ ಪೂರ್ಣಿಮಾ ನಾನು ಹೇಳಿಲ್ಲ ಅಂದ್ರೆ ಅಪೂರ್ಣ ಆಗ್ತದೆ. ಇವತ್ತು ಹಬ್ಬ ಇದೆ ರಾಖಿ ಪೂರ್ಣಿಮಾ. ಹಾಗಾಗಿ ಇವತ್ತು ಅನೇಕ ತಾಯಿಂದಿಯರು ಬಂದಿದ್ದಾರೆ. ಆ ತಾಯಿಂದಿಯರನ್ನ ರಕ್ಷಣೆ ಮಾಡುವುದು ಪುರುಷರ ಲಕ್ಷಣ, ಆ ತಾಯಿಯರನ್ನ ರಕ್ಷಣೆ ಕೊಡುವುದು ಎಲ್ಲರ ಏನು, ಅದು ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಪ್ಪ ಇರ್ಬೋದು, ಸಮಾಜದ ಜನ ಇರ್ಬೋದು.